Hi my YouTube families, good morning, welcome back to Veena Pinku Kannada channel. ನಾನು ನಿಮ್ಮ ಪ್ರೀತಿಯ ವೀಣಾ. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀವಿ. ನಾವು ಕೂಡ ಎಲ್ಲರೂ ಮನೇಲಿ ಚೆನ್ನಾಗಿದ್ವಿ. ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲಿದೆ. ಏನಪ್ಪ ಎಲ್ಲೋ ಹೋಯ್ತಾ ಹೋಯ್ತಾ ಬರ್ತಾಯಿದ್ದಾರೋ ಹೋಗ್ತಿದ್ದಾರೋ ವೀಡಿಯೋ ಮಾಡ್ತಿದ್ದಾರೆ ಅಂತ ಅನ್ಕೋತಾ ಇದ್ವಿ. ದೇವಸ್ಥಾನ ಹೋಗಿದ್ವಿ. ದೇವಸ್ಥಾನದಿಂದ ಇವಾಗ ಮನೆಗೆ ಬರ್ತಾಯಿದ್ದೀವಿ. ಮುದ್ದೆ ಮುದ್ದು ಮುದ್ದು ಮುಂದೆ ಓಡ್ತಾನೆ ಮುದ್ದು. ನೋಡಿ ಅಲ್ಲಿ ಮುದ್ದು. ಏ ಮುದ್ದು, ಸಿಕ್ಕಾಪಟ್ಟೆ ಬಿಸಿಲಿದೆ ಮಾತ್ರ. ಎಷ್ಟು ಬಿಸಿಲೈತೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲಿದೆ. ಹೇಳು ಹಾಯ್. ಏನಮ್ಮ, ಏನಿವತ್ತು ನಿಂದು ಹ್ಯಾಪಿ ಬರ್ಡೇ? ಹಾಂ, ಹ್ಯಾಪಿ ಬರ್ಡೇ ಹೆಂಗೆ ಮಾಡ್ತೀಯಾ? ಹ್ಯಾಪಿ ಬರ್ಡೇ ಮಾಡ್ತೀಯಾ? ಹೆಂಗೆ ಮಾಡ್ತೀಯಾ? ಇಲ್ಲಿ ಹೇಳು ಹೆಂಗೆ ಮಾಡ್ತೀಯಾ ಅಂತ. ದೇವಸ್ಥಾನ ಇಲ್ಲೇ ಶಿವ ಟೆಂಪಲ್ಗೆ ಹೋಗಿದ್ದು ಬಂದ್ವಿ. ಲೇಟೇನಾಗಿಲ್ಲ, ನಾವು ಸ್ವಲ್ಪ ಬಿಸ್ತಿತ್ತಲ್ಲ ಅಂತೇಳಿ ಮನೆಗೆ ಬಂದರೆ ಒಂಥರ ಸಮಾಧಾನ ಅನಿಸ್ತದೆ. ಹಾಂ, ಹಾಕೊಳಲ್ವಾ ಟೀ ಶರ್ಟು ಮುದ್ದು? ಪ್ಯಾಂಟ್ ಹಾಕೊಳ್ಳಲ್ವಾ ನೀನು? ದುಡ್ಡೆಲ್ಲಿ ಇಡ್ತೀಯಾ? ದುಡ್ಡು 10 ರೂಪಾಯಿ ಇಸ್ಕೊಂಡಿದ್ದಾನೆ, ಜೀನ್ಸ್ ಪ್ಯಾಂಟ್ ಒಳಗಡೆ ಇಟ್ಕೊತೀನಿ ಪಾಪ ಅಂತ ಹೇಳಿ. 10 ರೂಪಾಯಿ ನಾನು ಕೊಡಮ್ಮ, ನಾನು ಇಡ್ತೀನಿ ಕೊಡು, ಪರ್ಸಲ್ಲಿ ಇಡ್ತೀನಿ, ಪರ್ಸಲ್ಲಿ. ನೋಡಿ ಎಲ್ಲಿಡ್ತಾನೆ ದುಡ್ಡು ಅಂತ ಅಂದರೆ ಅಲ್ಲಿ ಇಟ್ಕಲ್ಲ, ಬೀಳಿಸಿ ಇಡು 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 ಇಡು. ಅವನದು ನಾವು ಹೆಂಗೆ ಸಪ್ರೇಟಾಗಿ ಫೋನು ಮತ್ತು ಅದು ಇದು ಅಂತ ಒಂದೊಂದು ಕಡೆ ಇಡ್ತೀವೋ, ಅವ್ನ ದುಡ್ಡನ್ನ ಅಲ್ಲಿಡ್ತಾವನೆ. ಇವತ್ತು ಮುದ್ದು ಬರ್ಡೇ ಅಲ್ವಾ, ಸೊ ಹಂಗಾಗಿ ಬೆಳಗ್ಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಇವಾಗ ಟಿಫನ್ ಕೂಡ ಹೊರಗಡೆನೇ ಮಾಡ್ಕೊಂಡ್ವಿ, ಯಾಕೆಂದರೆ ಮನೆ ಎಲ್ಲ ಕೆಲಸ ಮುಗಿಸಿ ಮತ್ತು ಟಿಫನ್ ಮಾಡಿಕೊಂಡು ಹೋಗೋದು ಲೇಟಾಗುತ್ತೆ ಅಂತ ಹೇಳಿ ಏನು ಮಾಡಿದ್ವಿ ಅಂತಂದರೆ ದೇವಸ್ಥಾನ ಹೋಗಿ ಅಲ್ಲೇ ಟಿಫನ್ ತಿನ್ಕೊಂಡು ಜಸ್ಟ್ ಬಂದ್ವಿ. ಮನೀಶ್ ಒಂದು ಹೋಮ್ವರ್ಕ್ ಜಾಸ್ತಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಮತ್ತೆ ಎಕ್ಸಾಮ್ ಇರೋದ್ರಿಂದ ಅವನಿಗೆ ಹೋಮ್ವರ್ಕು ಮತ್ತು ಅದು ಇದು ಎಲ್ಲ ಜಾಸ್ತಿ ಇರುತ್ತಲ್ವ, ಮತ್ತು ರಿವಿಷನ್ ಇರ್ತದೆ, ಅದ್ರದ್ದು ಕೂಡ ಮನೇಲಿ ಟ್ರೈ ಮಾಡಲಿ ಅನ್ನೋದಕ್ಕೋಸ್ಕರ ಎಲ್ಲ ಕ್ವಶನ್ ಆನ್ಸರ್ ಎಲ್ಲ ಬಯಟ್ ಮಾಡಿದ್ದೀನಿ ಅಂತ. ಇದು ನೋಡಿ ಮನಿ ಪ್ಲ್ಯಾಂಟು ಒಳಗಡೆ ಒಂದು ಎಷ್ಟಿದೆ ಕಡ್ಡಿ ಅಂತ ನಾನು ಅಷ್ಟು ಅಬ್ಸರ್ವ್ ಮಾಡಿಲ್ಲ, ಎಲ್ಲ ಫುಲ್ಲು ಒಣಗೋದಂಗಾಗಿತ್ತು. ಗೊತ್ತಿಲ್ಲ ಯಾಕೆ ಅಂತ. ಮನಿ ಪ್ಲ್ಯಾಂಟು ಚೆನ್ನಾಗಿತ್ತು ಹೊರಗಡೆ ಹಾಕಿರೋದು, ಬಟ್ ಒಂದು ಕಡ್ಡಿ ಏನೋ ಒಣಗೋದಂಗಾಗಿತ್ತು. ನಾನು ಅದನ್ನ ಏನು ಮಾಡಿದೆ ಅಂತಂದರೆ, ಗೊತ್ತಿತ್ತು ನನಗೆ, ಅದನ್ನು ನೀಟಾಗಿ ಬೇರೆ ಇಷ್ಟುದ್ದ ಇರೋ ಕಡೆ ಕಟ್ ಮಾಡಿ ಒಂದು ಎಷ್ಟು ಪೀಸ್ ಅಂದರೆ 1 2 3 4 5 5 5 ಕಡ್ಡಿ ಏನೋ ಇದೆ. ಅದನ್ನು ಈ ಥರ ಮಾಸ ತಗೊಬಂದಿದ್ವಿ. ಅದ್ರ ಬಾಟ್ಲನ್ನ ಕಟ್ ಮಾಡಿ ನೀರು ತುಂಬಿ ಅದರೊಳಗಡೆ ಇಟ್ಟೆ. ಇವತ್ತು ಈ ಟೈಮಿಂಗ್ಸಲ್ಲಿ ಇಟ್ಟಿದೆ. ನೆಕ್ಸ್ಟು ಮಾರ್ನಿಂಗು ನೋಡೋ ಅಷ್ಟರೊಳಗೆ ಎಲೆ ಎಲ್ಲ ಫುಲ್ಲು ಒಂಥರ ಈ ಥರ ಚೆನ್ನಾಗಿತ್ತು. ಸೊ ಹಂಗಾಗಿ ಹಿಂಗೆ ವಾಟ್ರ್ ಬಾಟ್ಲಿಗೆ ನೀರು ಹಾಕಿ ಇಟ್ಟಿದ್ದೀನಿ. ಸಖತ್ ಚೆನ್ನಾಗಿ ಬಂದೈತೆ ಮನಿ ಪ್ಲ್ಯಾಂಟು. ಮುದ್ದು ಎಷ್ಟು ಬಿಸಿಲೈತೆ ಅಂದರೆ ಹೊರಗಡೆ. ಕಾಯಿ ಇಲ್ಲಿ ಪೂಜೆ ಮಾಡಿಸ್ಕೊಂಡಿದ್ದು, ಇಲ್ಲಿ ಪೂಜೆ ಮಾಡಿಸ್ಕೊ ಬಂದಿದ್ದು ಕಾಯಿ ಇಲ್ಲೇ ಐತೆ. ಹಾಗೇನೆ ವಾಟರ್ ಮೆಲನ್ ನಾನು ಸಮ್ಮರಲ್ಲಿ ಕೂಲಾಗಿರೋ ತಿನ್ನಬೇಕು. ವಾಟರ್ ಮೆಲನ್ ಕೂಲಾಗಿರೋದು ನೀರು ಕುಡಿಬೇಕು ಅನ್ನಿಸ್ತೈತೆ. ಮುದ್ದುಗೆ ಹಾಕೊಟ್ಟಿದ್ದು, ಅವ್ನು ತಿಂದೇ ಇಲ್ಲ. ಅವನು ಸ್ವಲ್ಪ ಕೋಲ್ಡ್ ಆಗೈತಾ, ಅದರಲ್ಲೂ ಬೇಕು ಅಂತ ಬೆಳಗ್ಗೆ ಈಸ್ಕೊಂಡು ತಿಂದ. 2 ಸಲನೋ 3 ಸಲನೋ ಆಗೈತೆ ಆಲ್ರೆಡಿ. ನಿಂದು ಬರ್ಡೇನಾ? ಹೆಂಗೆ ಕೇಕ್ ಕಟ್ ಮಾಡ್ತೀಯಾ? ಏನು ಹೇಳ್ಕೊಂಡು ಕೇಕ್ ಕಟ್ ಮಾಡ್ತೀಯ ಹೇಳು? ಹೇಳು, ಹ್ಯಾಪಿ ಬರ್ಡೇ ಟು you ಹೇಳು. ಹೇಳುವ ಹ್ಯಾಪಿ ಬರ್ಡೇ ಟು you ಅಂತ ಹೇಳಮ್ಮ ನೀನು. ಮನೀಶ್ ಬರ್ಡೇಲಿ, ಪಾಪ ಬರ್ಡೇಲಿ ಹೇಳಿರ್ತಾನೆ, ಹೆಂಗೆ ಹೇಳಿದೆ? ಹ್ಯಾಪಿ ಬರ್ಡೇ ಟು you ಹೇಳಿದಲ್ಲ, ಹೇಳಿ ಈಗ, ಹೇಳಿ ಹೇಳು ಹೇಳಮ್ಮ. ನೀವು ಮನೀಶ್ ಬರ್ಡೇಲಿ ಇದನ್ನ ಬ್ಲಾಗಲ್ಲಿ ನೋಡಿರ್ಬೋದು. ಮನೀಶ್ ಹೇಳಲಿಲ್ಲ, ಇವನು ಅವನ ಬರ್ಡೇಗೆ ಇವನೇ ಏನೋ ಬರ್ಡೇ ಅನ್ನೋ ಥರ ಹ್ಯಾಪಿ ಬರ್ಡೇ ಟು you ಅಂತ ಕಂಟಿನ್ಯೂಸ್ ಆಗಿ ಹೇಳ್ತಾನೆ ಇದೆ ಉಸಿರು ಕಟ್ಟಿ. ಹೇಳಮ್ಮ. ಮನೀಶ್ಗಾದರೆ ಫ್ರೆಂಡ್ಸ್ ಇದ್ದರು, ಫ್ರೆಂಡ್ಸ್ ಎಲ್ಲರನ್ನೂ ಇನ್ವೈಟ್ ಮಾಡಿದ. ಇದಕ್ಕಿನ್ನೂ ಯಾರು ಫ್ರೆಂಡ್ಸ್ ಇಲ್ಲ, ಇನ್ನು ಸ್ಕೂಲ್ಗೆ ಹೋಗ್ತಾ ಇಲ್ಲ. ಸ್ಕೂಲ್ಗೆ ಹೋಗಿದ್ರೆ ಇವನಿಗೂ ಫ್ರೆಂಡ್ಸ್ಗಳು ಸಿಗ್ತಾರೆ. ಆವಾಗ ಅಮ್ಮ ನನ್ನ ಫ್ರೆಂಡ್ಸ್ಗಳನ್ನೂ ಕರಿತೀನಮ್ಮ ಅಂತಾನೆ. ಏನಿಲ್ಲ, ಸಿಂಪಲಾಗಿ ಮಾಡ್ತೀವಿ ಅಷ್ಟೇ, ಅವ್ನ ಖುಷಿಗೋಸ್ಕರ. ಅಲ್ಲ ಮುದ್ದು, ಕೇಕ್ ಕಟ್ ಮಾಡ್ತೀಯಾ? ಏ ಕೇಕ್ ಕಟ್ ತರಲ್ಲ ನಿಮಗೆ ಕೇಕು, ಕೇಕ್ ತರಲ್ಲ ಅಂದ್ರೆ ಕೇಕ್ ತಿಂತೀನಿ ಅಂತ ಅವನೇ. ಹಾಂ ಬಾಯ್ಲಿ ಮುದ್ದು, ಬಾಯ್ಲಿ ಪ್ಲೀಸ್. ಇನ್ನು ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅನ್ಕೋತೀರಾ, ಪ್ಲೀಸ್ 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 ನೋಡ್ತಾರಲ್ಲ ನನ್ನ ಚಾನಲ್ನ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಹೊಸಬ್ರು ಯಾರು ನನ್ನ ಚಾನಲ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬೇಗ ಬೇಗ ಇಟ್ಕ, ಬಿಡ್ಬೇಡ. ಇಟ್ಕ ಬೇಗ ಇಟ್ಕೊಳ್ಳೋ, ಬೇಗ ಇಟ್ಕ.
ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಅಲ್ಲಿ ಆಲ್ ಅಂತ ಬರುತ್ತೆ, ಅಲ್ಲಿ ಆಲ್ ಅಂತ ಒತ್ತಿದ್ರೆ ಮಾತ್ರ ನಾನು ಹಾಕೋ ವೀಡಿಯೋಸ್ಗಳನ್ನ ನೋಟಿಫಿಕೇಷನ್ ಸಿಗೋದು. ಬಾ ಮುದ್ದು. ನೋಡಿ ಹಿಂಗೆ ಅವರಪ್ಪನ ಬಾಲ, ಅವರಪ್ಪ ಇಲ್ಲ ಅಂದರೆ ನಾನೇ ಬೇಕು, ಅವರಪ್ಪ ಇದ್ದರೆ
ಹಿಂಗೆ ಹೆಂಗ್ ಓದ್ಲಿ,
ಬಲೂನ್ ಐತೆ.
ಹೆಂಗ್ ಬರು, ಹೆಂಗ್ ಓದ್ಲಿ?
ಕೋತಿ ತರಲೆ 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 ಮುದ್ದು ಡಮ್ಮಂತ ನೋಡೀಗ ಡಮ್ಮ ಎಲ್ಲೋಯ್ತು, ಎಲ್ಲ ಬಲ್ಲೂನು ಆಫ್ ಆಯ್ತು, ಆಫ್ ಆಯ್ತು. ಊಟದ ತರಲೆ ಇದು, ಅದ್ರೊಳಗಡೆ ಗಾಳಿ ಹೋಗ್ಸಕ್ಕೂ ಬಿಡ್ಲಿಲ್ಲ, ಏನಿಲ್ಲ. ಕೊಡು. ಇವಾಗ ನೋಡಿ ನಂತಗೆ ಬರ್ತಾನೆ ಇವಾಗ. ಊದ್ಕೊಡಲ್ಲ ನಾನು, ಊತಲ್ಲನಾ? ಈ ಥರ ಎಲ್ಲ ಆಡಿದ್ರೆ ಅವನಿಗೆ ಸಖತ್ ಇಷ್ಟ.
ನಿನ್ನಷ್ಟೇ ತೋರಿಸ್ತೀನಿ.
ನನ್ನ ಹತ್ರಕ್ಕೆ, ನನ್ನ ಹತ್ರ ಓದಿಸ್ಕೊಂಡು ನನಗೆ ಬಿಡ್ತೀಯಾ? ಅಲ್ಲಿ ನೋಡು ಪಪ್ಪ ಓದ್ತದಂತೆ. ಯಪ್ಪ, ಎಷ್ಟು ಹೊರಗಡೆ ಎಷ್ಟೇ ಸುತ್ತಾಡ್ಕೊಂಡು ಬಂದ್ರೂ ನಮಗೆ ಮನೇಲಿ ಸಿಗೋಷ್ಟು ನೆಮ್ಮದಿ ಇಲ್ಲ. ಮನೇಲಿ ಒಂಥರ ತಣ್ಣಗೆ ಅನ್ನಿಸ್ತದೆ. ಬಿಡು ನನ್ಗಲ್ಲ. ಅಯ್ಯೋ ಅಯ್ಯೋ, ತೀಟ್ಲೆ ತೀಟ್ ನೋಡಿ ಇಲ್ಲಿ ಮುದ್ದು ಶಟ್ಲಕಾಕು, ಸ್ಪೂನು, ರೊಟ್ಟಿ ಎತ್ತ ಅಲ್ಲೇ, ಚಪಾತಿ ಎತ್ತ ಅಲ್ಲೇ, ಏನೋ ಒಟ್ಟಿನಲ್ಲಿ ಇಡ್ಲಿ ಪಾತ್ರೆ, ಒಂದು ಬೌಲು, ಕೋತಿ ಎಲ್ಲನೂ ತಂದಿಂಗೆ ಎಷ್ಟು ನಾನು ಕ್ಲೀನಾಗಿ ಇಟ್ಟಿರ್ತೀನೋ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಲೈಟ್ರು, ಇಲ್ಲೊಂದು ಸ್ಪೂನು, ಇಲ್ಲೊಂದು ಇಡ್ಲಿ ಪಾತ್ರೆ. ಎಲ್ಲೋಯ್ತು ಹೇಳು ಬಲೂನು? ಅಲ್ಲಿ ಅಮ್ಮನ ಫೋಟೋ ಹತ್ರ ಹೋಗೈತೆ. ತಡಿ ಎತ್ಕೋತೀನಿ. ಅದು ಬಿಟ್ರೆ ಏನಾದರೂ ಗಾಳಿಗೆ ಎಲ್ಲಿ ಹೋಗುತ್ತೋ ಅಲ್ಲಿ ಹೋಯ್ತಾ ಇರ್ತದೆ. ಇಲ್ಲಿ ನೋಡಿ, ಇಲ್ಲಿ ಬಂದು ಬೀಳ್ತು ಬಲೂನು. ತಗೋ. ಓಕೆ, ಇವಾಗ ಸ್ವಲ್ಪ ರೆಸ್ಟ್ ಮಾಡ್ತೀವಿ. ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀವಿ. ಸೊ ಪ್ಲೀಸ್ ಇನ್ನೊಂದ್ಸಲ ಹೇಳ್ತೀನಿ, ಯಾರೆಲ್ಲ ನನ್ನ ಚಾನಲ್ ನೋಡ್ತಿರಲ್ಲ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಒಂದು ಚಾನಲ್ನ ನೋಡಿ ಅಂತ ಕೇಳ್ಕೊತೀನಿ. ಸಂಜೆ ಸಿಗ್ತೀನಿ, ಅಲ್ಲಿವರೆಗೂ ಶಾರ್ಟ್ ಬ್ರೇಕ್. ಹೇಳಮ್ಮ, ಸಂಜೆ ಸಿಗೋಣ ಅಂತ ಹೇಳವ. ಸಂಜೆ ಸಿಗೋಣ. ನಾನೇನೋ ಮಾಡಿದ್ದೀನಿ ನಿಮಗೆ ಕೊಡಲ್ಲ, ಏನೋ ಮಾಡಿದ್ದೀನಿ ನಿಮಗೆ ಕೊಡಲ್ಲ. ನಾನು ಮನೇಲಿ ದೀಪ ಕೂಡ ಹಚ್ಚಿಲ್ಲ, ಸಂಜೆ ಹಚ್ಚೋಣ ಅಂತ ಒಟ್ಟಿಗೆ. ದೇವಸ್ಥಾನ ಹೋಗಿದ್ವಿ ಅಲ್ವಾ, ಸೊ ಅಲ್ಲೇ ಪೂಜೆ ಮಾಡಿದ್ರೆ ಸಂಜೆ ಪೂಜೆ ಮಾಡೋಕ್ಕೆ ಸರಿ ಆಗುತ್ತೆ ಅಂತೇಳಿ ಮನೇಲಿ ಮಾಡಿಲ್ಲ. ಸಂಜೆ ನೀಟಾಗಿ ಫ್ರೆಶ್ ಆಗಿ ದೀಪ ಹಚ್ಚಿ ಅವನ ಕೈ ನೋಡಿ. 7 ಗಂಟೆಗೆ 10 ನಿಮಿಷ ಐತೆ. ಸ್ವಲ್ಪ ಹೊತ್ತು ನಿದ್ದೆ ಮಾಡಿದ್ವಿ, ಸಖತ್ ಬಿಸಿಲಲ್ವ, ಸೊ ಹಂಗಾಗಿ ಕೇಕ್ ತಗೊಬಂದು ಕೊಟ್ಬಿಟ್ಟು ಮನೀಶು ಮತ್ತು ಅವ್ರ ಪಪ್ಪ ಹೋದ್ರು.
ಈ ಥರ ಇದೆ ಕೇಕು. ಹೆತ್ವಿಕ್ ಮುದ್ದು ನೋಡಿ, ಈ ಬಟ್ಟೆಯಲ್ಲಿ ಸಿಂಪ ಮ್ಯಾಮ್ ಟೀ ಶರ್ಟು ಮತ್ತು ಜೀನ್ಸಲ್ಲಿದ್ದ. ಇವಾಗ ಬಟ್ಟೆ ಚೇಂಜ್ ಮಾಡೋಣ ಅಂತ ದೀಪ ಎಲ್ಲ ಹಚ್ಚಾಯಿತು. ಕೇಕ್ ಇಟ್ಟಿದ್ದೀವಿ, ಅವ್ನು ಕಟಿಂಗ್ ಮಾಡೋದು ಒಂದೇ ಬಾಕಿ.
ಟೀ ಶರ್ಟ್ ಒಳಗಡೆ ಕಟ್ಟಿರಲ್ಲ.
ಯಾವುದು ಇದಾ?
ಇಲ್ಲ
ಹಾಕಿ ನೋಡು, ಗೊತ್ತಾಗುತ್ತೆ. ಇದು ಚೆನ್ನಾಗೈತೆ, ಅದು ವೈಟ್ ಕಲರ್ ಇದೆ, ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ ಕೋಟ್ಗಿಂತ. ನಾನು ಪೂಜೆ ಮಾಡಾಯಿತು, ಲೇಟೇ ಆಗೋಯ್ತು. ಪೂಜೆ ಮಾಡೋಣ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಧರ್ಮ ಬರೋದು ಲೇಟ್ ಆಯಿತು ಅಂತ ಹೇಳಿ. ಸೊ ಹಂಗಾಗಿ ಪೂಜೆ ಮಾಡಿ ಒಂದೆರಡು
ಇಲ್ಲ ಇಲ್ಲ, ಕಟ್ ಇಲ್ಲ, ಕಟ್ ಇಲ್ಲ, ಕೇಕ್ ಕಟ್ ಮಾಡ್ದೆ ಮಾಡಿಸ್ಕೊಡು. ಇಲ್ಲಿ ಬಾ, ಕೇಕ್ ಕಟ್ ಮಾಡು.
ಮುದ್ದು ಇಲ್ಲಿ ಓನ್ ಬಂಗ ಚಾಕಿ
ಚಾಕ.
ಚಾಕ್ ಬೇಕಾ?
ಮತ್ತೆ ತಾಪತ್ರಿ ಕೂತ್ಕ, ಫೋಟೋ ತೆಗಸ್ಕ ಮುಂದೆ.
ಹಿಂದಕ್ಕೆ ಬಾಬಾಪು ಮುದ್ದು ಇಲ್ಲಿ ಮುದ್ದು ಮಾ.
ಬರಮ್ಮ ಹಂಗೆ.
ಇಲ್ಲಿ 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 ಮುದ್ದು
ಮುಂದೆ ನಿಂತ್ಕ, ಮುಂದೆ. ಇಲ್ಲಿ.
ಮುದ್ದು.
ಸಾಕು ಸಾಕು. ಬರ್ರಿ.
To you.
Happy birthday to you, happy birthday to you dear Hetvik, happy birthday to you, happy birthday. ಹೇಳಮ್ಮ, ಹೇಳ. ಇಲ್ಲಿ ನೋಡಿ, ಈ ಕಡೆ ಈ ಕಡೆ. ಏನು ಖುಷಿನೋ ಏನೋ.
ಬಾ, ಸರಿ ತಗೊಳಪ್ಪ.
ಮಾಡಿ ಆಯಿತು ನೋಡಿ, ಅವ್ನು ಹೆಂಗೆ ಕೇಕ್ ಕಟ್ ಮಾಡೋನೆ ಅಂದರೆ
ಸಾಕು ಸಾಕು.
ಕೋಳಿ ಕೋಳಿ ಸಾಕಾಯಿತು ಅವನಿಗೆ ಬಟ್ಟೆ ಹಾಕೊಳ್ಳೋ ಅಷ್ಟರೊಳಗೆ. ಇವೆಲ್ಲ ಸೆಟ್ ಆಗಲ್ಲ ಇವನಿಗೆ.
ಚೆನ್ನಾಗದ ಎತ್ತಿ ಕೊಟ್ಟೆ.
ಇವ್ರಿಗೆ ಯಾವ ಥರ ಮಕ್ಳುಗಳಿಗೆ ಅಂದರೆ ಸಿಂಪಲಾಗಿ ನಿಕ್ಕರು ಮತ್ತು ಕಾಟನ್ ಥರ ಇರಬೇಕು, ಅವ್ರಿಗೇನು ಇರಿಟೇಷನ್ ಆಗಬಾರ್ದು, ಆ ಥರ ಇದ್ದರೆ ಮಾತ್ರ ಇಷ್ಟ.
ಈ ಶರ್ಟು ಹಾಕ್ಬಿಟ್ಟು ಒಂದ್ಸರಿ, ಈ ಶರ್ಟು, ಈ ಟಿ ಶರ್ಟು
ನೋಡಿ ಎಷ್ಟು ಚೆನ್ನಾಗೈತೆ ಅಂತ ಹೊಸದು, ಆದರೆ ಹಾಕೊಳ್ಳೋದಿಲ್ಲ ಇದೆಲ್ಲ, ಸ್ವಲ್ಪ ಹೊತ್ತು ಹಾಕೊಂಡಿರೋದೇ ಹೆಚ್ಚು.
ಇದು ಹಾಕ್ಬಿಟ್ಟು ಎಲ್ಲ ಶುಂಠಿ ಎಲ್ಲ.
ಕಟಿಂಗ್ ಆಯಿತು. ಮನೀಶ್ ಆ ಕಡೆ, ಕೇಕ್ ಆ ಕಡೆ, ನಾವು ಈ ಕಡೆ. ಯಾರನ್ನೂ ಕರೆದಿಲ್ಲ, ಸಿಂಪಲಾಗೆ ಮಾಡಿದ್ದು. ಮುದ್ದುಗಿನ್ನ ಫ್ರೆಂಡ್ಸ್ ಯಾರಿಲ್ಲ, ಸ್ಕೂಲ್ಗೆ ಹೋದ್ಮೇಲೆ ಫ್ರೆಂಡ್ಸ್ಗಳಿರ್ತಾರಲ್ಲ, ಆವಾಗ ಫ್ರೆಂಡ್ಸ್ಗಳು ಕರ್ಕೊಬರ್ತಾನೆ ಅಲ್ಲ ಮುದ್ದು. 3 ಇಯರ್ಸ್ ಕಂಪ್ಲೀಟ್ ಆಗೋಯ್ತದೆ ಮುದ್ದುಗೆ ಇವತ್ತು. ಎಷ್ಟು ವರ್ಷ ನಿನಗೆ? ನಿನ್ನ ಹೆಸ್ರೇನು? ಹೆಸ್ರೇನು ನಿಂದು? ಹೆತ್ವಿಕ್. ಹ್ಯಾಪಿ ಬರ್ಡೇ ಹೇಳು ಮತ್ತೆ. ಹ್ಯಾಪಿ ಹಾಂ ಹೇಳು. ಹ್ಞೂ
Happy birthday to you. Happy birthday. Happy birthday. Happy birthday to
Hetvik.
ಇದು ಹಾಕ್ಬಿಟ್ಟೆ, ಏನು ಮಾಡ?
ಯಾವ ಥರ ಕಟ್ ಮಾಡೋನು ನೋಡಪ್ಪ. ಹಾಕೊಡ್ಲಾ, ತಿಂತೀಯಾ? ನಾನಿವಾಗ ಇದನ್ನು ಇದೇ ಥರ ಕಟ್ ಮಾಡಿಬಿಡ್ತೀನಿ, ಯಾಕೆಂದರೆ ಕೋಳಿ ಎಲ್ಲ ಬಂದು ಹೊರ್ಗೈತೆ. ಹಾಂ, ಅದಕ್ಕೆ
ಪ್ಯಾಂಟಿಕ್
ಬಟ್ಟೆ ಚೇಂಜ್ ಮಾಡಿ. ಕೇಕ್ ಮುದ್ದು ಸೂಪರ್ ಕೇಕ್. ಓ ಕ್ರೀಮ್ ಜಾಸ್ತಿ ಆಯಿತಾ? ಸರಿ ಆಯಿತು, ಅಂಕಲ್ಗೆ ಹೋಗಿ ಹೇಳೋಣ, ಓಕೆನಾ? ಬನ್ನಿ ಎಲ್ಲರೂ ಕೇಕ್ ತಿನ್ನೋಣ. ಮುದ್ದು ಬರ್ಡೇ ಕೇಕ್ ಯಾರಿಗೂ ಹೇಳಿಲ್ಲ, ಸಿಂಪಲ್ಲಾಗಿ ನಾವೇ ಮಾಡ್ತೀವಿ. ಹೇಳಿದ್ವಲ್ಲ, ಅವನ ಖುಷಿಗೋಸ್ಕರ. ಅವನಿಗೆ ಜಾಸ್ತಿ ಇಷ್ಟ ಇತ್ತು. ನೋಡಿದ್ರಲ್ಲ ನೀವೇ, ಕೇಕ್ ಕಟ್ ಮಾಡ್ತೀನಿ ಅಂತೇಳಿ ಯಾರ ಕೈಲೂ ನನ್ನ ಕೈಲಿ ಹಿಡಿಸ್ಕೊಳ್ಳಿಲ್ಲ, ಪಪ್ಪನ ಕೈಲಿ ಹಿಡಿಸ್ಕೊಳ್ಳಿಲ್ಲ. ಚಾಕು ತಗೊಂಡು ಹಿಂಗೆ ಹಿಂಗೆ ಮಾಡಿ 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 ಎಲ್ಲನೂ ಇದು ಮಾಡೋಣ. ನಿಮ್ಮ ಮನೀಶ್ ಬರ್ಡೇಲಿ ಮಾಡಿದ್ರಲ್ಲ, ಮನೀಶ್ಗಾದ್ರೆ ಫ್ರೆಂಡ್ಸ್ಗಳಿದ್ರು ಅಂತ ಹೇಳಿ ಅವ್ರಿಗೆಲ್ಲರಿಗೂ ಇವನೇ ಅವ್ನಿಗೆ ಇಷ್ಟಪಟ್ಟನೆ ಅವನು ಎಲ್ಲನೂ ಕರ್ಕೊಬತ್ತೀನಿ ಪಾಪ ಅಂತ ಹೇಳ್ದ.
ಚೆನ್ನಾಗಲ್ಲ ಕೆಲವರು ಚೆನ್ನಾಗಿಲ್ಲಪ್ಪ.
ಸೊ ಹಂಗಾಗಿ ಕರ್ಕೊಪ್ಪ ಅಂತ ಹೇಳಿ ಮಾಡಿಸಿದ್ವಿ. ಬಟ್ ಇವ್ನಿಗೆ ಇನ್ನೂ ಫ್ರೆಂಡ್ಸ್ ಯಾರಿಲ್ಲ ಅಲ್ವಾ, ಹಂಗಾಗಿ ನಾವು ಏನಮ್ಮ
Vanilla chocolate.
ಇವಾಗ ಅಡುಗೆ ಮಾಡಬೇಕು.
Dark vanilla chocolate ಅದಕ್ಕೆ.
ಚಾಕ್ಲೇಟು.
ನೋಡಿ ಇಲ್ಲಿ ಏನು ಮಾಡ್ತಿದ್ದಾರೆ ಅಂತ, ಬಲೂನ್ ಹಿಡ್ಕೊಂಡು ಆಟ ಆಡ್ತಾರೆ. ಇಷ್ಟೇ ಇವತ್ತಿನ ಮುದ್ದು birthday vlog. I hope ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೋಡ್ತಾರೆ, please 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 subscribe ಮಾಡ್ಕೊಳ್ಳಿ. ಅಲ್ಲಿ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಅಲ್ಲಿ ಯಾಲ್ ಅಂತ ಬರುತ್ತೆ, ಅಲ್ಲಿ ಯಾಲ್ ಅಂತ ಅದನ್ನು ಒತ್ತಿದ್ರೆ ಮಾತ್ರ ನಾನು ಹಾಕೋದು ವೀಡಿಯೋಸ್ಗಳು ನಿಮಗೆ ಆಗೋದು.
ಏ, ನಿಜವಾಗ್ಲೂ ಪ್ಯಾಂಟ್ಸ್ ಬಿದ್ದೈತೆ.
ಆ ಬಲೂನ್ ಹಿಡ್ಕೊಂಡು ಈ ಥರ ಬಡಿ ಬಡಿ ಅಂತ ಇದು ಮಾಡ್ತಾನೆ, ಆಟ ಆಡ್ತಾನೆ, ಫುಲ್ ಖುಷಿ.